ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಕರ್ನಾಟಕ ಲೋಕಸೇವಾ ಆಯೋಗ ಅಂದರೆ ಕೆ ಪಿ ಎಸ್ ಸಿನವರು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದ್ದಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ಆ ಹುದ್ದೆಗಳಿಗೆ ಯಾವೆಲ್ಲ ಅರ್ಹತೆ ಇರಬೇಕು, ಪರೀಕ್ಷಾ ಪದ್ಧತಿ ಇಲ್ಲ, ಇದು ಪರೀಕ್ಷೆ ಇಲ್ಲ ಇಲ್ಲ ಜಸ್ಟ್ ಪರ್ಸೆಂಟೇಜ್ ಮೇಲೆ ತೊಗೊಳ್ತಾರೆ. ಅದು ಎರಡು ಗ್ರೂಪ್ ಮಾಡಿದ್ದಾರೆ. ಆ ಎರಡು ಗ್ರೂಪ್ಗಳು ಯಾವ್ಯಾವು ಆ, ಮತ್ತು ಫೀಸ್ ಎಲ್ಲ ಎಷ್ಟಿದೆ, ಏಜ್ ಲಿಮಿಟ್ ಎಷ್ಟಿದೆ ಅನ್ನೋದನ್ನು ನಾನು ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಒಟ್ಟು ಎಲ್ಲಿ ಅಂತಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಕನ್ನಡ ಉಪನ್ಯಾಸಕರ ಹುದ್ದೆಗಳು ಮೂರು ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಏಳು ಹತ್ತರಿಂದ ಆ, ಏಳು ಹನ್ನೊಂದರವರೆಗೆ, ನವಂಬರ್ ಏಳರವರೆಗೆ ಆ, ಇದೆ. ನಂತರ ಆಲ್ಮೋಸ್ಟ್ ಆಗಿ ಎಲ್ಲವೂ ಕಾಮನೆಸ್ಟ್ ಆದಂಥದ್ದು ನೀವು ಅರ್ಜಿ ಸಲ್ಲಿಸುವಂಥ ಸ್ಟೆಪ್ಸನ್ನು ಕೊಟ್ಟಿದ್ದಾರೆ. ಆ, ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವುದೇನು ಅಂತಂದರೆ, ಇಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ಆಯ್ಕೆ ವಿಧಾನದಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲಿ ಅವರು ಸ್ಪಷ್ಟವಾಗಿ ಕೊಟ್ಬಿಡ್ತಾರೆ, ಯಾವುದೇ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ ಸಂದರ್ಶನವಾಗಲಿ ಇರೋದಿಲ್ಲ. ಇವರೇನು ಮಾಡ್ತಾರೆ ಅಂತಂದರೆ ಎರಡು ಗುಂಪು ಮಾಡ್ತಾರೆ, ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದವರು ಮತ್ತು ಇಪ್ಪತ್ತೊಂಬತ್ತರಿಂದ ನಲ್ವತ್ತು ವರ್ಷದವರು. ಈ ಎರಡು ಗುಂಪು ಮಾಡ್ತಾರೆ. ಈ ಎರಡು ಗುಂಪಲ್ಲಿ ಅತಿ ಹೆಚ್ಚು ಆ, ಏನು ಪರ್ಸೆಂಟೇಜ್ ಮಾಡಿದಂಥ ಅಭ್ಯರ್ಥಿ ಗಳಿಸಿದ ಒಟ್ಟು ಶೇಕಡವಾರು ಅಂಕಗಳನ್ನು, ಓಕೆ, ಆ ಹುದ್ದೆಗೆ ನಿಗದಿಪಡಿಸಿರುವ ವಿದ್ಯಾರ್ಥಿಯಲ್ಲಿ ಅಂದರೆ ಮೋಸ್ಟ್ಲಿ ಇದು ಎಂ ಎ ಕನ್ನಡದಲ್ಲಿ, ಓಕೆ, ಎಂ ಎ ಕನ್ನಡದಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿದಂಥ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ, ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದವ್ರದ್ದು ಒಂದು ಗುಂಪು ಮಾಡ್ತಾರಂತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತರಿಂದ ನಲವತ್ತು ವರ್ಷ ವಯೋಮಿತಿಯವ್ರದ್ದು ಇನ್ನೊಂದು ಗುಂಪು ಮಾಡಿಕೊಂಡು ಅದರಲ್ಲೂ ಸಹಿತ ಜ್ಯೇಷ್ಠತಾ ಪಟ್ಟಿಯನ್ನು ರಚನೆ ಮಾಡ್ತಾರೆ. ಅದ ಆ- ಅದರಲ್ಲಿ ಆಲ್ಮೋಸ್ಟ್ ಆಗಿ ಇಪ್ಪತ್ತೊಂಬತ್ತರಿಂದ ನಲವತ್ತು ವರ್ಷದ ವಯೋಮಿತಿಯುಳ್ಳ ಅಭ್ಯರ್ಥಿ ಜ್ಯೇಷ್ಠ ಜ್ಯೇಷ್ಠತಾ ಪಟ್ಟಿಯಲ್ಲಿರುವವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಎರಡು ಗುಂಪು ಮಾಡ್ತಾರಲ್ಲ, ಈ ಎರಡು ಗುಂಪಲ್ಲಿ ಆ, ಅಕಸ್ಮಾತ್ ಈ ಗುಂಪಿನವರು ಇಪ್ಪತ್ತೊಂಬತ್ತರಿಂದ ನಲವತ್ತು ಗುಂಪಿನವರು ಅತಿ ಹೈಯೆಸ್ಟ್ ಪರ್ಸೆಂಟೇಜ್ ಇವರಿಗೆ ಆದ್ಯತೆಯನ್ನು ನೀಡ್ತಾ ಬರ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ. ಅದು ಹೆಂಗೆ ಮಾಡ್ತಾರೋ ಅದನ್ನು ಕೆ ಪಿ ಎಸ್ ಸಿದವರು ಬಿಟ್ಟಿದ್ದು. ನೆಕ್ಸ್ಟ್ ಮೂಲ ದಾಖಲಾತಿಗಳನ್ನು ನೋಡ್ತಾ ಬರ್ತಾರೆ. ವಿದ್ಯಾರ್ಥಿ ಅಂತೂ ಸಾಮಾನ್ಯವಾಗಿ ಅವರು ಆ, ಆ ಹುದ್ದೆಗಳಿಗೆ ಇರುವಂಥ ವಿದ್ಯಾರ್ಥಿ ಆಲ್ಮೋಸ್ಟ್ ಅದಾಗಿ ಬಿ ಎಡ್ ಎಮ್ ಎ ಆಗಿರಬೇಕು. ಮತ್ತು ಏನಾದರೂ ನೀವು ಹೆಚ್ಚಿನ ವಿದ್ಯಾರ್ಥಿ ಹೊಂದಿದ್ದರೂ ಸಹಿತ ಪರಿಗಣಿಸಲಾಗುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಏಜ್ ನೋಡ್ತಾ ಬರೋದಾಗಿತ್ತು ಅಂದರೆ ಹದಿನೆಂಟರಿಂದ ನಲವತ್ತು ವರ್ಷ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಸ್ಟ್ ಇದೆ, ಇತರರಿಗೆ ಒಂದಿದೆ, ಮಹಿಳಾ ಅಭ್ಯರ್ಥಿಗೆ ಒಂದಿದೆ, ಗ್ರಾಮೀಣ ಅಭ್ಯರ್ಥಿಗೆ ಒಂದಿದೆ. ಒಟ್ಟು ಮೂರು ಹುದ್ದೆಗಳಿದ್ದಾವೆ. ಆ, ಉಳಿದಂತೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ ಇದೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥವ್ರು ಮತ್ತು ಈ ಒಂದು ಹುದ್ದೆಯಲ್ಲಿ ಅತಿ ಹೆಚ್ಚು ನೀವು ಆಲ್ಮೋಸ್ಟ್ ಆಗಿ ಪರ್ಸೆಂಟೇಜ್ ಮಾಡಿದಂಥ ಅಭ್ಯರ್ಥಿಗಳು ಆ, ಈ ಒಂದು ಹುದ್ದೆಗೆ ಹಾಕಿ. ಯಾಕಂತಂದರೆ ಇಲ್ಲಿ ಆ, ಹುದ್ದೆಗೆ ನಿಗದಿಪಡಿಸಿರುವ ವಿದ್ಯಾರ್ಥಿಯಲ್ಲಿ ಅಭ್ಯರ್ಥಿಯು ಗಳಿಸಿದ ಒಟ್ಟು ಶೇಕಡವಾರು ಅಂಕಗಳನ್ನು ಮಾತ್ರ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಓಕೆ, ಹೀಗಾಗಿ ನಿಮ್ಮ ಪರ್ಸೆಂಟೇಜ್ ಮೇಲೆ ನಿಮಗೆ ಆಯ್ಕೆ ಮಾಡೋದ್ರಿಂದ ಹೆಚ್ಚು ಪರ್ಸೆಂಟೇಜ್ ಮಾಡಿದವರು ಈ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. Okay, thank you.